ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ ನಮ್ಮ ಬಿಗ್ ಬಾಸಲ್ಲಿರ್ತಕ್ಕಂತಹ ಗಿಲ್ಲಿ ಬಗ್ಗೆ. ಗಿಲ್ಲಿ ಏನಪ್ಪ ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹೆಂಗಿದಾರೋ ಹಾಗೆ ಇದ್ದಾರೆ, ಯಾವತ್ತೂ ಕೂಡ ಚೇಂಜ್ ಆಗಿಲ್ಲ ಅವರು. ಸೊ ಏನು ಗೊತ್ತಾ, ಒಬ್ಬ ವ್ಯಕ್ತಿ ಜಾಸ್ತಿ ನಾಟಕ ಮಾಡೋಕ್ಕಾಗಲ್ಲ, ಯಾವುದೇ ಮನೆಯಲ್ಲಾದರೂ ಅಷ್ಟೇ, ಎಲ್ಲೂ ಆದರೂ ಅಷ್ಟೇ. ಈಗ ಮೂರು ತಿಂಗಳು ನಾಟಕ ಮಾಡದೆ ಯಾರು ಇರೋಕ್ಕಾಗತ್ತಾ? ಇವಾಗ ಮೂರು ತಿಂಗಳು ನಾಟಕ ಎಷ್ಟು ದಿನ ಮಾಡೋಕ್ಕಾಗತ್ತೆ? ಒಂದು ದಿನ ಮಾಡ್ಬೋದು, ಎರಡು ದಿನ, ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆದರೂ ನಾಟಕ ಮಾಡ್ಬೋದು. ಮೂರು ತಿಂಗ್ಳುಗಟ್ಟಲೆ ನಾಟಕ ಮಾಡೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಇವಾಗ ಇವಾಗ ಅಲ್ಲಿರ್ತಕ್ಕಂತಹ ಮನೆಯವ್ರಿಗೆ ಗೊತ್ತಾಗಿದೆ ಇವನು ಇರೋದೇ ಹೀಗೆ ಅಂತ. ಅಷ್ಟು ಆ್ಯಕ್ಟಿವ್ ಇರೋ ಪರ್ಸನ್ನ ನಾನು ಎಲ್ಲೂ ನೋಡಿಲ್ಲ, ಅಷ್ಟು ಆ್ಯಕ್ಟಿವು. ಅಂದರೆ ಎಲ್ಲರೂ ಹೇಳ್ತಾರೆ ಕೆಲಸ ಮಾಡಬೇಕು, ಕೆಲಸ ಬಿಗ್ ಬಾಸ್ ಅನ್ನೋದು ರಿಯಾಲಿಟಿ ಶೋ, ಎಲ್ಲದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ. ಬಟ್ ಈ ವ್ಯಕ್ತಿ ಜಸ್ಟ್ ನಾಟಕ ಅಂದರೆ ಕಾಮಿಡಿ ಮಾಡ್ತಾನೆ ಎಲ್ಲರನ್ನ ಗೆದ್ದಿದ್ದಾರೆ, ಎಲ್ಲರ ಮನಸ್ಸನ್ನು ಮನೆ ಮಾತು ಮಾಡಿದ್ದಾರೆ, ಎಲ್ಲರ ಅಚ್ಚುಮೆಚ್ಚಿನ ವ್ಯಕ್ತಿ ಅಂದರೆ ಗಿಲ್ಲಿ ಅಂದರೆ ತಪ್ಪಾಗಲ್ಲ, ಅಷ್ಟು ಎಲ್ಲರಿಗೂ ಇಷ್ಟ. ಇವಾಗ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿದರೆ, ಇವಾಗ ಯಾವುದೋ ಒಬ್ಬ ವ್ಯಕ್ತಿ ಏನೋ ವಿಡಿಯೋ ಹಾಕಿದರೆ ಫಸ್ಟ್ ಕಮೆಂಟ್ ಗೆಲ್ ಗಿಲ್ಲಿ ಗೆಲ್ಲಬೇಕು ಅಂತಲೇ ಹಾಕಿರ್ತಾರೆ, ಅಥವಾ ಗಿಲ್ಲಿ ಅಂತನಾದ್ರೆ ಹಾಕಿರ್ತಾರೆ. ಅಷ್ಟು ಕ್ರೇಜ್ ಹೊಂದಿದ್ದಾರೆ ಇವರು. ನಿಜವಾಗ್ಲೂ ಲಕ್ಕಿ ಅಲ್ವಾ ಈ ಥರ. ಇವಾಗ ಯಾವುದೇ ವ್ಯಕ್ತಿ ಆದರೂ ಯಾರೇ ಆದರೂ ಜನ ಸುಮ್ಮನೆ ಇಷ್ಟಪಡಲ್ಲ, ಆ ವ್ಯಕ್ತಿತ್ವನ ಅವರ ಗುಣನ ನೋಡ್ಬಿಟ್ಟು ಇಷ್ಟಪಡ್ತಾರೆ. ಅದೇ ರೀತಿ ನಮ್ಮ ಗಿಲ್ಲಿನೂ ಹಾಗೆ. ಅವರ ಫ್ಯಾಮಿಲಿ, ಅವರ ಅಪ್ಪ ಅಮ್ಮನೂ ಅಷ್ಟೇ ತುಂಬ ಸಿಂಪಲ್ಲು. ಅವ್ರ ಮಗ ಅಲ್ಲಿ ಪ್ರತಿಯೊಬ್ಬರು ಕೂಡ ಅಷ್ಟೇ, ಅವ್ರ ಮನೆಗೆ ಹೋಗಿ ಬಂದು ಮಾತಾಡ್ಸ್ಕೊಂಬರ್ತಾರೆ, ಅವ್ರ ಅಪ್ಪನ ಅಮ್ಮನ ಇಂಟರ್ವ್ಯೂ ಮಾಡ್ತಾರೆ ಎಷ್ಟೊಂದು ಜನ ಹೋಗ್ಬಿಟ್ಟು. ಅಲ್ಲೂ ಕೂಡ ಅಷ್ಟೇ ಮುಗ್ಧವಾಗಿ ಮಾತಾಡ್ತಾರೆ, ವಿನಯ ನಯ ನಾಜೂಕಿನಿಂದ ಮಾತಾಡ್ತಾರೆ. ಅದೇ ಜನಕ್ಕೆ ಇಷ್ಟ ಆಗೋದು. ಅದೇ ರೀತಿ ನಮ್ಮ ಗಿಲ್ಲಿನೂ ಕೂಡ ಹಾಗೆ, ತುಂಬ ಅಂದರೆ ಏನಿರುತ್ತೋ ಡೈರೆಕ್ಟಾಗಿ ಹೇಳ್ತಾನೆ, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಮೇನ್ ರೀಸನ್ನು ಏನಂದರೆ ಏನೇ ಬಂದರೂ ಅಟ್ the spot, ಅಲ್ಲೇ ಅಲ್ಲೇ ಕ್ಯಾಶ್ ಅಂಡ್ ಅಲ್ಲೇ ಎಲ್ಲ ಡ್ರಾ ಎಲ್ಲದೂ ಅಲ್ಲೇ ಮಾಡಿಬಿಡ್ತಾರೆ. ಅಷ್ಟು ಆ್ಯಕ್ಟಿವ್ ಇರುವಂತಹ ಪರ್ಸನ್ ಅವರು. ಬೇರೆಯವರಲ್ಲಿ ಮನೆಯಲ್ಲಿ ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬರು ಅಂದರೆ ಅವ್ರ ಬಗ್ಗೆ ಇವ್ರು ಆಡ್ಕೊಳೋದು, ಅವ್ರ ಬಗ್ಗೆ ಇವರು ಮಾತಾಡೋದು, ಆ ಥರ ಮಾಡ್ತಾರೆ. ಬಟ್ ಗಿಲ್ಲಿ ಅಲ್ಲಲ್ಲ, ಹಂಗಲ್ಲ, ಅಲ್ಲೇ ಟ ಅಲ್ಲೇ ಬಹುಮಾನ ಕೊಟ್ಕೊಂಡು ಅಲ್ಲೇ ಶೂಟೌಟ್ ಮಾಡಿಬಿಡ್ತಾರೆ. ಆ ಥರ ಇರೋ ಕ್ಯಾರೆಕ್ಟರು ಸಿಗೋದು ತುಂಬ ರೇರು. ಅಲ್ಲಿ ಏನಂದರೆ ಜನಗಳು ಅಂದರೆ ಹೇಗೆ ಅಂದರೆ ನಾಟಕವಾಗಿ ಬದುಕೋರೇ ಜಾಸ್ತಿ, ಜೀ ಜನರು ಜಾಸ್ತಿ ನಾಟಕವಾಗಿ ಬದುಕೋದು ಜಾಸ್ತಿ. ಅಂಥದ್ರಲ್ಲಿ ಈ ವ್ಯಕ್ತಿ ತುಂಬ ನ್ಯಾಚುರಲ್ ಆಗಿ ರಿಯಲಿಸ್ಟಿಕ್ ಆಗಿ ಅವ್ರ ಮನೇಲಿ ಹೆಂಗಿದಾರೋ ಅದೇ ರೀತಿ ಬದುಕ್ತಾ ಇದ್ದಾರೆ ಗಿಲ್ಲಿ. ನಿಜವಾಗ್ಲೂ ನನಗೆ ಬಿಗ್ ಬಾಸ್ ಆಲ್ಮೋಸ್ಟ್ ನಾನು ನೋಡೋದೆ ಗಿಲ್ಲಿ ಗಿಲ್ಲಿಗೋಸ್ಕರನೇ ನಾವು ನೋಡೋದು. ನನಗೆ ಸ್ಟಾರ್ಟಿಂಗ್ ಅವಾಗ ಬಿಗ್ ಬಾಸ್ ಅಷ್ಟು ಲೈಕ್ ಆಗ್ತಾ ಇರಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಗಿಲ್ಲಿನ ಹವಾ ನೋಡಿಬಿಟ್ಟು ನನಗೂ ನೋಡಬೇಕು ಅನ್ನೋ ಕ್ರೇಜ್ ಬಂತು. ನಾನು ಕೂಡ ವಾಚ್ ಮಾಡ್ತಾ ಇರ್ತೇನೆ. ಇವಾಗ ಎಷ್ಟು ಕಾಮಿಡಿ ಇರುತ್ತೆ ಗೊತ್ತಾ? ಕಾಮಿಡಿಯಲ್ಲೇ ಆ ವ್ಯಕ್ತಿಯ ಸೀರಿಯಸ್ನೆಸ್ ಇರುತ್ತೆ. ಕಾಮಿಡಿಯಲ್ಲೇ ಅರ್ಥ ಮಾಡ್ಕೋಬೇಕು ಅಲ್ಲಿರೋ ಜನಗಳು. ಕಾಮಿಡಿ ಮಾಡ್ತಾ ಇದ್ದಾನ ಅಥವಾ ರಿಯಲ್ ಆಗಿ ನಮಗೆ ಹೇಳಿದಾನ ಒಂದು ಗೊತ್ತಾಗಲ್ಲ. ಅಷ್ಟು ಟಾಂಟ್ ಕೊಟ್ಬಿಡ್ತಾನೆ. ಅಷ್ಟು ರಿಯಲ್ ಆಗಿರುವಂತಹ ಏಕೈಕ ವ್ಯಕ್ತಿ ಗಿಲ್ಲಿನೇ. ಸೊ ಯಾವತ್ತೂ ಅವರ ವ್ಯಕ್ತಿತ್ವವನ್ನು ಚೇಂಜ್ ಆಗಿದ್ದೇ ನೋಡಿಲ್ಲ. ಅಷ್ಟು ಆ್ಯಕ್ಟಿವ್ ಆಗಿ, ರಿಯಲ್ ಆಗಿ, ಒಳ್ಳೆ ಮನುಷ್ಯನಾಗಿ ಇದ್ದಾರೆ. ಆಮೇಲೆ ರಿಯಾಲಿಟಿ ಶೋಗಳಲ್ಲಿ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲದರಲ್ಲೂ ಸೆಕೆಂಡ್ ರನ್ನರ್ ಅಪ್ಪು, ಆ ಥರ ವಿನ್ನರು, ಆ ಥರ ಎಲ್ಲದರಲ್ಲೂ ಆಗಿದ್ದಾರೆ ಅವರು. ಎಲ್ಲರಿಗೂ ಗುರ್ತಿಸ್ಕೊಂಡಿದ್ರು ಮುಂಚೆನೂ ಕೂಡ, ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಒಂದು ಕಾಮಿಡಿ ಶೋ ಅಲ್ಲಿ ಅಥವಾ ಯಾವುದ್ರಲ್ಲ ಒಟ್ಟು ಮಿ ಫುಲ್ ಮಿಂಚಿಸ್ಕೊಂಡಿದ್ರು, ಮಿಂಚಿದ್ರು ಫುಲ್ಲು. ಅಂದರೆ ಗಿಲ್ಲಿ ಇವರು ಗಿಲ್ಲಿ ನಟ ಅಂತಲೇ ಫೇಮಸ್ ಆಗಿದ್ರು. ಆದರೂ ಕೂಡ ಬಿಗ್ ಬಾಸ್ ಅನ್ನೋ ದೊಡ್ಡ ರಿಯಾಲಿಟಿ ಶೋ, ಅದು ಎಲ್ಲರಿಗೂ ಅವಕಾಶ ಸಿಗಲ್ಲ, ಸಿಕ್ಕಿದೆ ಅವರಿಗೆ. ಆದರೂ ಕೂಡ ಅವರ ತನವನ್ನು ಬಿಟ್ಕೊಡದೆ, ಅವರ ವ್ಯಕ್ತಿತ್ವವನ್ನು ಬಿಟ್ಕೊಡದೆ ಅವ್ರು ಅವರಾಗೇ ಇದ್ದಾರೆ ಅಲ್ಲಿ. ಎಲ್ಲರೂ ಒಂಥರ ವಾರ ವೀಕ್ ಬಂದಾಗ ದಿನ ಒಂಥರ ಸ್ಟ್ಯಾಂಡರ್ಡ್ ಆಗಿ ಅವ್ರವ್ರ ಸ್ಟೈಲಲ್ಲಿ ಅವ್ರವ್ರ ಒಂದು ರೀತಿಯಲ್ಲಿದ್ದರೆ, ನಮ್ಮ whole journey Bigg Boss whole ಜರ್ನಿಯಲ್ಲಿ ನಮ್ಮ ಗಿಲ್ಲಿ ಅವ್ರದ್ದೇ ಆದಂತಹ ಶೈಲಿಯಲ್ಲಿ, ಅವ್ರದ್ದೇ ಆದಂತಹ ವ್ಯಕ್ತಿತ್ವದಲ್ಲಿ ಪಂಜ ಅಂತ ಭಾಳ ಚಂದವಾಗಿ ರೆಡಿ ಆಗ್ತಾಯಿದ್ರು. ಅಂದರೆ ಬನೀನಲ್ಲಿ ಹಾಕ್ಕೊಂಡು, ಬನೀನ್ ಹಾಕ್ಕೊಳ್ತಾರಲ್ವ, ಮನೇಲಿ ಹಾಕ್ಕೊಳ್ತಾರಲ್ಲ, ಅದೇ ಥರನೇ ಬಿಗ್ ಬಾಸ್ನ ಸ್ವಂತ ಮನೆ ಮಾಡಿಕೊಂಡು ಸ್ವಲ್ಪ ಆರಾಮಾಗಿ ಎಂಜಾಯ್ ಮಾಡ್ಕೊಳ್ತಾ ಇದ್ದಿದ್ದು ವ್ಯಕ್ತಿ ಅವರೊಬ್ಬರೇ. ಪ್ರತಿಯೊಂದು ವಿಚಾರದಲ್ಲಿ ಎಂಜಾಯ್ ಅಂದರೆ ಎಲ್ಲರೂ ಅಲ್ಲಿ ಟಾಸ್ಕ್ ಥರ ನಾನಿಲ್ಲಿ ಬೇರೆ ಇದಕ್ಕೆ ಬಂದಿದ್ದೀವಿ, ಶೋಗೆ ಬಂದಿದ್ದೀವಿ ಅಂತ ಫೀಲಲ್ಲಿದ್ದರು ಎಲ್ಲರೂ. ಬಟ್ ಈ ವ್ಯಕ್ತಿ ಮಾತ್ರ ಮನೇಲಿ ಹೆಂಗಿದ್ರು ಹಾಗೆ ಇದ್ದರು. ಮನೆಯಲ್ಲಿ ಯಾವ ರೀತಿ ಇದ್ರೋ ಬನೀನ ಹಾಕ್ಕೊಂಡು ಇಲ್ಲೂ ಕೂಡ ಹಾಗೆ ಸ್ವಂತ ಅವ್ರ ಮನೆಯೇ ಅನ್ನೋ ಥರ ಭಾವಿಸ್ಕೊಂಡು ಖುಷಿಯಾಗಿ ಬಿಂದಾಸಾಗಿದ್ದಾರೆ. ಯಾರು ಇರ್ತಾರೆ ಇವಾಗ? ಚಾನ್ಸೇ ಇಲ್ಲ. ಇವಾಗ ನಾನು ದೊಡ್ಡ ರಿಯಾಲಿಟಿ ಶೋ ಅಲ್ಲಿದ್ದೆ, ನಾನು ದೊಡ್ಡ ಇದರಲ್ಲಿದ್ದೆ ಅಂತ ಕೆಲವೊಬ್ರಿಗೆ ಅಹಂ ಬರುತ್ತೆ. ಜಸ್ಟ್ ಒಂದು ಯಾವುದೋ ಒಂದು ಶೋ ಅಲ್ಲಿ ನಡ್ಸ್ಕೊಟ್ರೆ, ಏನೋ ಒಂದು ಶೋ ಅಲ್ಲಿ ನಾವು ಕ್ಯಾಮ್ರಾ ಮುಂದೆ ಅಥವಾ ಟಿ ವಿಯಲ್ಲಿ ಕಾಣಿಸ್ಕೊಂಡ್ವಿ ಅಂದರೆ ಎಷ್ಟು ದಿಮಾಕಗಳಿರುತ್ತೆ ಗೊತ್ತಾ? ಕೆಲವೊಬ್ರು ಮಾತಾಡ್ಸೋಕ್ಕೆ ಆಗಲ್ಲ, ಅಷ್ಟು ದಿಮಾಕ ತೋರಿಸ್ತಾರೆ. ಆದರೆ ಈ ವ್ಯಕ್ತಿ ಎಲ್ಲೂ ದಿಮಾಕವನ್ನು ತೋರಿಸ್ದೆ ತಾನು ತಾನಾಗೇ ಇದ್ದು ಜನರ ಮುಂದೆ ಫೇಮಸ್ ಆಗಿರ್ತಕ್ಕಂತಹ ವ್ಯಕ್ತಿ. ಈ ಥರ ಬಿಗ್ ಬಾಸ್ ಈ ಥರ ಒಬ್ಬ ವ್ಯಕ್ತಿಗೋಸ್ಕರ ಟ್ಯಾಟೂ ಹಾಕ್ಸ್ಕೊಳೋ ಲೆವೆಲಿಗೆಲ್ಲ ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ನಾನು ಹೇಳ್ತೇನೆ, ಗಿಲ್ಲಿ ತುಂಬ ಅದೃಷ್ಟವಂತ. ಇನ್ನೊಂದೇನಪ್ಪ ಅಂದರೆ, ಅವ್ರು ಬಿಗ್ ಬಾಸನ್ನು ಮುಗಿಸ್ಕೊಂಡು ಬರ್ತಾರಲ್ವ, ಬಂದಾದಮೇಲೆ ಗಿಲ್ಲಿಯ ಮುಖದಲ್ಲಿರ್ತಕ್ಕಂತಹ ನಗು ಎಲ್ಲರನ್ನ ನೋಡಿದಾಗ ಖುಷಿ, ನಾವು ಕೂಡ ನೋಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೇವೆ. ಅಷ್ಟು ಖುಷಿಯಿಂದ ಕಾಯ್ತಾ ಇದ್ದೇವೆ. ಆದಷ್ಟು ನಮ್ಮ ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಗಿಲ್ಲಿ ಏನಪ್ಪ ಅಂದರೆ, ನಾನು ಏನಕ್ಕೆ ಅವ್ರ ಬಗ್ಗೆನೇ ವಿಡಿಯೋ ಮಾಡಿದೆ ಅಂದರೆ ನನಗೆ ಇಷ್ಟ ಆಯಿತು. ಒಬ್ಬ ವ್ಯಕ್ತಿ ಏನಪ್ಪ ಅಂದರೆ ತಾನು ಎಲ್ಲೂ ಬಿಡದೆ ತನ್ನ ವ್ಯಕ್ತಿತ್ವವನ್ನು ಮನೇಲಿ ಹೇಗಿರ್ತಾರೋ ಅದೇ ವ್ಯಕ್ತಿತ್ವವನ್ನು ಅಲ್ಲೂ ಕೂಡ ರೂಪಿಸ್ಕೊಳ್ತಾರಲ್ವ. ಆಮೇಲೆ ಯಾವುದೇ ರೀತಿ ಆಡಂಬರವನ್ನು ಜೀವನ ಮಾಡದೆ ಸಿಂಪಲ್ಲಾಗಿ ಅವ್ರ ಜೀವನ ಎಷ್ಟೇ ಫಾಲೋವರ್ಸ್ ಹೊಂದಿದ್ರು, ಎಷ್ಟೇ ರಿಚ್ ಇದ್ದರೂ ಕೂಡ, I mean rich means ಎಲ್ಲ ಟಿ ವಿಯಲ್ಲಿ ರಿಯಾಲಿಟಿ ಶೋಗಳಲ್ಲಿ ಮಿಂಚಿದ್ರೂ ಕೂಡ ತನ್ನ ವ್ಯಕ್ತಿತ್ವವನ್ನು ಬಿಡದೆ ತಾನು ತಾನಾಗೇ ಇದ್ದಾರಲ್ವ, ಅದಕ್ಕೋಸ್ಕರ ನನಗೆ ಇಷ್ಟ ಆಯಿತು. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ. ಗಿಲ್ಲಿ ಫ್ಯಾನ್ಸ್ ಯಾರ್ಯಾರಿದ್ದೀರೋ ಕಮೆಂಟ್ ಮಾಡಿ, ಗಿಲ್ಲಿನ ಆದಷ್ಟು ಗೆಲ್ಲಿಸಿ. ಏಕೆಂದರೆ ಒಂದೊಳ್ಳೆ ರೈತರ ಮಗ ಅಂತಲೇ ಹೇಳ್ಬೋದು. ಅವ್ರ ಅಪ್ಪ ಅಮ್ಮನ ನೋಡಿದ್ರೆ ಖುಷಿ ಆಗುತ್ತೆ. ಮಗ ಎಲ್ಲರೂ ಕೂಡ ಹೇಳ್ತಾರೆ, ನಿಮ್ಮ ಮಗ ಅಂದರೆ ಗಿಲ್ಲಿ ಫ್ಯಾನ್ಸ್ ಎಷ್ಟಿದ್ದಾರೆ ಅಂತ ಗೊತ್ತಿದೆ ಅವರಿಗೆ. ಇವಾಗ ಒನ್ ಲಕ್ಷ ಏನೋ ಫಾಲ್ ಫಾಲೋವರ್ಸ್ ಇದ್ರು ಬಿಗ್ ಬಾಸ್ಗೆ ಹೋದಾಗ, ಒಂದೂವರೆ ಲಕ್ಷ ಮೀನ್ಸ್ ಅಷ್ಟೇನೋ ಇರ್ಬೋದು ಅವ್ರಿಗೆ ಅಷ್ಟೇ. ಬಿಗ್ ಬಾಸ್ ಹೋದ ನಂತರ ಈಗ ಮಿಲಿಯನ್ ಗಟ್ಟಲೆ ವ್ಯೂಸ್ ಫಾಲೋವರ್ಸ್ ಇದ್ದಾರೆ ಅಂದರೆ, ಮಿಲಿಯನ್ ಗಟ್ಟಲೆ ಅವರಿಗೆ ಫಾಲೋ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಲೆಕ್ಕ ಹಾಕಿ ಎಷ್ಟು ಜನ ಅವರಿಗೆ ಪ್ರೀತಿ ಕೊಡ್ಬೋದು. ಆ ಪ್ರೀತಿಯನ್ನು ಎಷ್ಟು ಹೊಂದಿರ್ಬೋದು ಅದು ಅಂತ ನನಗೆ ಒಂಥರ ಖುಷಿ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಗಿಲ್ಲಿ ಬಿಗ್ ಬಾಸಲ್ಲಿ ಹೇಗಿದ್ರೋ ಅದೇ ರೀತಿ ನೆಕ್ಸ್ಟ್ ಮುಂದಿನ ಜೀವನದಲ್ಲೂ ಹಾಗೆ ಇರಲಿ. ಅದೇ ಜನಕ್ಕೆ ಇಷ್ಟ ಆಗಿರೋದು, ಅದೇ ಜಿ ಜನಗಳಿಗೆ ಇಷ್ಟಪಟ್ಟು ಅವರನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಗಿಲ್ಲಿನೇ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನಿಮ್ಮ ಆಸೆ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ. ಆದಷ್ಟು ಬಡವರ ಮಕ್ಕಳು ಬೆಳಿಬೇಕು. ಅದೇ ಥರ ಎಲ್ ಪ್ರತಿಯೊಬ್ಬರು ಗಿಲ್ಲಿ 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 ಏನಾದರೂ ಸೋತ ಅಂದರೆ, I mean Gilli ಗೆಲ್ಲಿಲ್ಲ ಅಂದರೆ, ಫಸ್ಟ್ ಕಪ್ ಕಲ್ ತಗೊಳ್ಳಿಲ್ಲ ಅಂದರೆ ಬಿಗ್ ಬಾಸ್ ಯಾರು ನೋಡಲ್ಲ ನೆಕ್ಸ್ಟು. ಯಾಕೆಂದರೆ ನಮಗೆ ಕಣ್ಣಿಗೆ ಕಾಣದಿರೋ ಕಾಣ್ತಾ ಇದೆ, ಎಲ್ಲಿ ನೋಡಿದ್ರು ಗಿಲ್ಲಿನೇ ಕ್ರೇಜು, ಎಲ್ಲಿ ನೋಡಿದ್ರು ಗಿಲ್ಲಿ ಗಿಲ್ಲಿ ಗಿಲ್ಲಿ. ಈ ಥರ ಇದ್ದಾಗ ಗಿಲ್ಲಿನೇ ಗೆಲ್ಲಬೇಕು. ನಮ್ಮ ಕಣ್ಮುಂದೆ ಕಾಣೋದೇ ಗೆಲ್ಬೇಕು ತಾನೇ. ನೀವು ಏನಾದರೂ ಮಾಡಿಬಿಟ್ಟು ಇನ್ನೊಬ್ರನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಗೆಲ್ಸಿದ್ರೆ ಯಾರೂ ನೋಡಲ್ಲ. ಕಲರ್ಸ್ ಕನ್ನಡ ಚಾನಲೇ ನೋಡಲ್ಲ, ಅದೆಲ್ಲ ಫೇಕ್ ಅಂದ್ಕೊಂಡ್ಬಿಡ್ತಾರೆ ಜನ. ದಯವಿಟ್ಟು ಜನ ಯಾರು ಇಷ್ಟಪಡ್ತಾರೋ, ಇವಾಗ ವೋಟಿಂಗ್ ಲೈನ್ಸ್ ಏನಕ್ಕೆ ಮಾಡ್ತೀರಾ ಮತ್ತೆ? ಜನ ಯಾರು ಇಷ್ಟಪಡ್ತಾರೋ ಅವ್ರನ್ನೇ ಗೆಲ್ಲಿಸ್ಬೇಕು. ಸುಮ್ಮನೆ ವೋಟಿಂಗ್ ಲೈನ್ ಮಾಡೋಕ್ಕೆ ಹೋಗಬೇಡಿ. ನಾವು ಇಷ್ಟಪಟ್ಟವರು ಅಂದರೆ ಈ ಜನ ಯಾರನ್ನ ಹೇಳ್ತಿದಾರೋ, ತುಂಬ ಜನ ಆಲ್ಮೋಸ್ಟ್ ಗಿಲ್ಲಿ ಹೆಸರೇ ಬರ್ತಾ ಇರೋದು. ಎಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಪ್ರತಿ ಯಾವ್ದು ಅಕೌಂಟಲ್ಲಿ ಎಲ್ಲಿ ನೋಡಿದರೂ ಗಿಲ್ಲಿ. ಈ ಥರ ಇದ್ದಾಗ ಆ ವ್ಯಕ್ತಿನೇ ಗೆಲ್ಲಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ ಅಂತ ಕೇಳ್ತಾ, ಅಂದರೆ ನಾನು ಯಾವುದೇ ರೀತಿ ಪ್ರಮೋಷನು ಅಥವಾ ಇನ್ಯಾವ ರೀತಿಯೂ ಇಲ್ಲ, ನನಗೆ ಅದರಿಂದ ಏನಿಲ್ಲ. ಒಂದು ಮುಗ್ಧ ಜೀವಿ ಗೆಲ್ಲಿ ಅನ್ನೋದು ಎಲ್ಲರ ಆಸೆ. ಮುಗ್ಧ ಜೀವಿಗಳು ಚೆನ್ನಾಗಿ ಬದುಕಲಿ, ಮುಗ್ಧ ಜೀವಿಗಳಿಗೆ ಒಂದೊಳ್ಳೆ ಭವಿಷ್ಯ ಸಿಗಲಿ. ಪಾಪ ಒಳ್ಳೆ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿಯವರು. ಕಾಮಿಡಿ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ನಮಗೆ ಎಲ್ಲರಿಗೂ ಕಾಮಿಡಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಕಾಮಿಡಿನೇ ಅವ್ರ ಜೀವನವಾಗಿ ತೊಗೊಂಡಿದ್ದಾರೆ. ಸೊ ಕಾಮಿಡಿನೇ ಅವ್ರ ಜೀವನಕ್ಕೆ ಒಳ್ಳೆ ಸಕ್ಸಸ್ಸನ್ನು ಕೊಡಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ, ಗಿಲ್ಲಿ ಮೇಲೆ ಯಾವುದೇ ಕೆಟ್ಟ ಕಣ್ಣು ಬೀಳದೆ ಇರಲಿ ಅಂತಲೂ ಕೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. Love you all, bye bye, take care.